ಯಾವ ಕಲರ್ ಚಡ್ಡಿ ಹಾಕಿ? ಯಾವ್ದು ಹೇಳಿ ಅಣ್ಣ.
ಏನ್?
ನನ್ನ ಹತ್ರ ಒಂದ್ ಚಡ್ಡಿ ಇದೆ, ಹಿಂದ್ಗಡೆ ಮುಂದ್ಗಡೆ ಎಲ್ಲ ಅರ್ಧೋಗಿದೆ, ಅದ್ ಹಾಕೋತೀರಾ?
ಹ್ಮ್.
ಕಲರ್ ಯಾವ್ದು ಚಡ್ಡಿ?
ನೀವು ಹೋಗು. ಏಯ್ ಹೋಗು ಏಕೋ.
ಬಿ ಹ್ಮ್ ಹಿಂದೆ ಮುಂದೆ ಎಲ್ಲ ಅರ್ಧೋಗಿದೆ. ಯಾವ ಕಲರ್ ಚಡ್ಡಿ ಹಾಕಿದ್ರೆ ಬೇಗ ಹೇಳಿ. ಯಾವ ಕಲರ್ ಚಡ್ಡಿ?
ಬ್ಲಾಕ್ ಬ್ಲಾಕ್.
ಹಾ, ಬಳ್ಳಾಕ. ಅದ್ಯಾವ್ದು ಹೊಸ ಕಲರು? ಬುಳ್ಳಾಕ.
ಟ್ರೋಲ್ ಆಗುತ್ತೆ ಇದು, ಟ್ರೋಲ್ ಆಗುತ್ತೆ ಇನ್ಸ್ಟಾದಲ್ಲಿ ತುಂಬಾ.
ತಾತ ತಾತ, ಯಾವ ಕಲರ್ ಚಡ್ಡಿ ಹಾಕಿದ್ದೀರಾ?
ಹ?
ಯಾವ ಕಲರ್ ಚಡ್ಡಿ ಹಾಕಿದ್ದೀರಾ?
ಯಾಕ
ಯಾವ ಕಲರ್ ಚಡ್ಡಿ ಹಾಕಿದ್ದೀರಾ?
ಯಾಕ?
ಬೇಕು ಬೇಕು.
ಹಾ,
ಯಾವ ಕಲರ್ ಹಾಕಿದ್ದೀರಾ?
ಯಾಕ ಇಲ್ಲ?
ಕಲರ್ ಹಾಕಿಲ್ವಾ? ಚಡ್ಡಿ ಹಾಕಿಲ್ವಾ ನೀವು?
ಇಲ್ಲ.
ನೀವು ಚಡ್ಡಿ ಹಾಕಲ್ವಾ?
ಹಾ ಹಾ.
ಚಡ್ಡಿ ಹಾಕಿಲ್ವಾ ನೀವು?
ಇಲ್ಲ.
ನೀವು ಚಡ್ಡಿ ಹಾಕಲ್ವಾ?
ಹಾ ಹಾ. ನೀನ್ ಯಾಕೆ ಕೇಳ್ತೀಯ?
ಚಡ್ಡಿ ಯಾಕೆ ಹಾಕಲ್ಲ ನೀವು?
ಹಾ, ನೀನ್ ಹಾಕಿದ್ಯಾ ಫಸ್ಟು?
ಚಡ್ಡಿ ಹಾಕಲ್ಲ. ನೀ ಹಾಕಿದ್ದೀನಿ, ಎರಡೆರಡು ಹಾಕಿದ್ದೀನಿ.
ಹಾ, ನೀನ್ ಹಾಕಿದ್ಯಾ? ಹಾ, ಹಾಕಿದ್ರೆ ಎಲ್ಲ ಹೋಗಿ ತೋರ್ಸು.
ನೀವು ನೀವು ಚಡ್ಡಿ ಹಾಕಿಲ್ವಾ?
ಹಾ.
ಯಾವ ಕಲರ್ ಹಾಕಿದ್ದೀರಾ?
ಏಯ್ ಹೋಗಯ್ಯ, ಯಾವ್ದೋ ಹಾಕಿದೀವಿ ನಿನಗೆ ಯಾಕೆ?
ಕಲರ್ ಯಾವ ಚಡ್ಡಿ ಹಾಕಿದ್ದೀರಾ? ಅದು ಬೇಕು, ಯಾವ ಕಲರ್ ಹೇಳಿ.
ಹೋಗು ಹೋಗು.
ಯಾವ ಹೇಳಿ, ಯಾವ ಕಲರ್ ಚಡ್ಡಿ ಹಾಕಿದ್ದಾರೆ?
ಏಯ್ ಹೋಗಯ್ಯ,
ಯಾವ ಕಲರ್ ಹಾಕಿದ್ದೀರಾ?
ನಿನಗೆ ಬುದ್ಧಿದೆ ಬುದ್ಧಿಲ್ಲ. ಏ
ಯಾವ ಕಲರ್ ಹಾಕಿದ್ದೀರಾ?
ಏನೇ ಹಾಕಿರ ಹೋಗ್.
ಯಾವ ಕಲರ್ ಚಡ್ಡಿ ಹಾಕಿದ್ದೀರಾ ತಾತ?
ಏಯ್ ಕೊಡ.
ಯಾವ ಕಲರ್ ಚಡ್ಡಿ ಹಾಕಿದ್ದೀರಾ?
ಚಟ್ನಿ ಯಾಕೆ ನೀ ಅದೆಲ್ಲ ಕೇಳ್ಬೇಕ?
ಏಯ್ ಕೊಡ ಕೊಡ್ತೀವಿ.
ಯಾವ ಕಲರ್ ಹಾಕಿದ್ದೀರಾ ತಾತ?
ಸುಳ್ಳು ಹೋಗ್.
ಯಾವ ಕಲರ್ ಹಾಕಿದ್ದೀರಾ?
ಏಯ್ ನಿನ್ಗೇನ ಬುದ್ಧಿದೆ ಬುದ್ಧಿಲ್ಲ ಬಿಟ್ರೆ. ಏಯ್ ನಿನ್ಗೇನ ಬುದ್ಧಿದೆ ಬುದ್ಧಿಲ್ಲ ಬಿಟ್ರೆ.
ಯಾವ ಕಲರ್ ಯಾವ ಕಲರ್ ಚಡ್ಡಿ ಹಾಕಿದ್ದೀರಾ? ಯಾ
ಏಯ್ ಕೋಲ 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 రెండు ಸಾರ್ చేస్తారు,
ಯಾ ಇಲ್ಲೇ ಇದೆ ನೋಡಿ ಇಲ್ಲಿ.
రెండు ಸಾರ್. ಬುದ್ಧಿದೆ ಬುದ್ಧಿದೆ
ಯಾವ ಕಲರ್ ಚಡ್ಡಿ ಹಾಕಿದ್ದೀರಾ ಹೇಳಿ.
ಕಲರ್
ನಾನು ಏನ್ ಕೇಳ್ದೆ?
ಕೇಳ್ಬೇಕ ನೀ ಯಾಕೆ ಅದೆಲ್ಲ ಕೇಳ್ಬೇಕ?
ಯಾವ
ಸುಮ್ಮನೆ ಹಾಕ ಇರಲ್ಲ.
ಬುದ್ಧಿ ಬುದ್ಧಿ ಇಲ್ಲ ನಿನಗೆ.
ಹೋಗ.
ಯಾವ ಕಲರ್ ಹಾಕ್ತಾರೆ, ಯಾರು ಹಾಕ್ತಾರೆ, ಹೋಗಿ ಅವನೆಲ್ಲ ಹೋಗಿ ಕೇಳ.
ಯಾವ ಯಾವ ಕಲರ್ ಚಡ್ಡಿ
ನಿನಗೇನ ಬುದ್ಧಿ ಇದೆ ಬುದ್ಧಿ ಇಲ್ಲ.
ಯಾವ ಕಲರ್ ಚಡ್ಡಿ ಹಾಕಿದ್ದೀರಾ? ಸರಿ ಬನ್ನಿ.
ತಾತನಿಗೆ ಇನ್ನೊಂದ್ಸರಿ ಕೇಳೋಣ, ಯಾವ ಕಲರ್ ಚಡ್ಡಿ ಹಾಕಿದ್ರಂತ. ಯಾವ ಕಲರ್ ಚಡ್ಡಿ ಹಾಕಿದ್ರ? ಯಾವ ಕಲರ್ ಚಡ್ಡಿ ಹಾಕಿದ್ರ? ಅಬ್ಬ, ಯಾವ ಕಲರ್ ಚಡ್ಡಿ ಹಾಕಿದ್ರ? ಅಬ್ಬ,
ಬಿಟ್ರೆ ಸರಿ.
ಯಾವ ಕಲರ್ ಚಡ್ಡಿ ಹಾಕಿದ್ರ? ಆಯ್ತಾಯ್ತು ಆಯ್ತಾಯ್ತು.
ಹೋಗ್ರಿ
ಅಲ್ಲಿ ಶೂಟ್ ಮಾಡ್ತಾ ಇದ್ರಿ, ಅಲ್ಲಿ ಅಲ್ಲಿ ಕ್ಯಾಮ್ರಾ ಇದೆ,
ನೀ ಚೂಟ್ ಮಾ. ಏ ಹೋಗ್,
ಕ್ಯಾಮ್ರಾ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಇರೋಣ.
ಅಲ್ಲಿ ಹಾಯ್ ಮಾಡಿ ಒಂದು.
ಏ ಹೋಗ, ಏ ಹೋಗ.
ಯಾವ ಕಲರ್ ಚಡ್ಡಿ ಹಾಕಿದ್ರ?
ಹಾಯ್.
ಹೆಂಗ್ ಬೈತ ಏನಕ್ಕೆ?
ಏಯ್ ಬಾಯಲ್ಲಿ ಬಂದರೆ ಬೈದು ಬಿಡ್ತೀನಿ.
ತಾತ ಹೊಡೆದು ರೆಡ್ ಆಗ್ಬಿಟ್ಟಿದೆ ಫುಲ್ಲು. ಯಾವ ಕಲರ್ ಚಡ್ಡಿ ಹಾಕಿದ್ರ ಅಂದ್ರೆ ಹೊಡೆದು ಫುಲ್ ಡ್ಯಾಮೇಜ್ ಮಾಡೋರೆ ತಾತ. ಅಣ್ಣ, ಇಬ್ರು ಯಾವ ಕಲರ್ ಚಡ್ಡಿ ಹಾಕಿದ್ರಣ್ಣ?
ನಾಮ ಯಾಕೆ?
ಹ್ಮ್ ಹೇಳಿ ಅಣ್ಣ, ಹೇಳಿ ಅಣ್ಣ.
ಚಿನ್ನ ಕಲರ್ ಹಾಕಿ
ನೀವಣ್ಣ?
ನಮ್ದು ಅದೇ.
ಹೌದಾ?
ಇಬ್ರು ಅದೇ ತಾನೆ.
ಒಂದ್ಸರಿ ತೋರಿಸಿ, ಯಾವ ಕಲರ್ ಚಡ್ಡಿ ಹಾಕಿದ್ರಣ್ಣ?
ಏನ್ ಸಮಾಚಾರ ಹೇಳು.
ಅಣ್ಣ ಬನ್ನಿ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ
ನಾವು ಇಬ್ಬರು ಹೇಳಿ ನೀನು ಚೆನ್ನಾಗಿ ಮಾಡ್ತಾನೆ ನನಗೆ.
ಅಣ್ಣ. ಯಾವ ಕಲರ್ ಚಡ್ಡಿ ಹಾಕಿದ್ರಣ್ಣ?
ಇರಪ್ಪೆ, ಮರ್ತೋಗ್ಬಿಟ್ಟಿದ್ದೀನಿ.
ಹೌದಾ, ಸರಿ. ಅದು ಸರಿ ಅಣ್ಣ, ಸರಿ ಅಣ್ಣ. ಹಾ, ಕರೆಕ್ಟಾಗಿ ಹೇಳಿದ್ದು
ಹಣ ಬಂದ, ಹಣ ಬಂದ, ಹಣ ಬಂದ.
ಅಣ್ಣ. ಯಾವ ಕಲರ್ ಚಡ್ಡಿ ಹಾಕಿದ್ರಣ್ಣ?
ಹಾಂ ಹಾಂ
ಯಾವ ಕಲರ್ ಚಡ್ಡಿ ಹಾಕಿದ್ರ?
ಬ್ಲ್ಯಾಕ್ ಏನು?
ಯಾವುದು ಬ್ಲ್ಯಾಕಾ?
ಬ್ಲ್ಯಾಕ್ ಏನು? ಏನು
ನನ್ನ ಹತ್ರ ಒಂದು ಚಡ್ಡಿ ಇದೆ, ಹಿಂದ್ಗಡೆ ಮುಂದ್ಗಡೆ ಎಲ್ಲ ಹರಿದೋಗಿದೆ, ಅದು ಹಾಕೋತೀರಾ?
ಹ್ಞೂ
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ.
ಏನು ಮಾತಾಡ್ತಾ ಇದ್ದೆ?
ಕನ್ನಡ.
ಯಾವಾಗ ಏನು ಬೇಕು ನಿನ್ಗೆ?
ನೀವು ಯಾವ ಕಲರ್ ಚಡ್ಡಿ ಹಾಕಿ?
ನಾವು ಹೆಂಗೆ ಹೆಂಗನ ಆಗಿರಲಿ ನಿನ್ಗೇನು?
ಅದು ನನ್ನ ಹತ್ರ ಹರಿದೋಗಿರೋದೊಂದಿದೆ, ಹಾಕೋ ಬೇಡವಾ?
ಸರಿ ಹೋಗಿ, ಬೇಡ. ಹ್ಞೂ ಬೇಡ ಬೇಡ ಹೋಗಿ.
ಟ್ರೈ ಮಾಡಿ ಒಂದು ಸರಿ ಅಣ್ಣ, ಚೆನ್ನಾಗಿದೆ ಅಣ್ಣ.
ಅಣ್ಣ,
ಏನಪ್ಪ
ಯಾವ ಕಲರ್ ಚಡ್ಡಿ ಹಾಕಿದ್ರಣ್ಣ?
ಯಾವುದು?
ನೀವು ಯಾವ ಕಲರ್ ಚಡ್ಡಿ ಹಾಕಿದ್ರಾ?
ಇಲ್ಲ, ಯಾಕ
ಹಾಕಿಲ್ವಾ? ಚಡ್ಡಿ ಹಾಕಲ್ವಾ?
ಯಾಕ ಏನಕ್ಕೆ ನಿಂಗೆ?
ಹಾಕಲ್ವಾ?
ಅಲ್ಲ, ಏನಕ್ಕೆ ಅಂತ ನಿನ್ಗೆ ಹೋಗಯ್ಯ, ನಿನ್ ಏನಕ್ಕೆ ಅಂತ ನಿನಗೆ ಯಾಕೆ ಅಂದೆ, ನಿನಗೆ ಯಾಕೆ ನೀನು ಹೋಗು, ಏಯ್ ಹೋಗು ಏಕೋ,
ಅಲ್ಲ, ಹಾಕಿಲ್ವಾ? ಚಡ್ಡಿ ಯಾವ್ದು? ಏನು ಚಡ್ಡಿ ಯಾವ್ದು ಹಾಕಿದ್ರಿ? ಕಲರ್ ಯಾವ್ದು? ಕಲರ್ ಯಾವ್ದು? ಚಡ್ಡಿ ಹಾಕ ಬಿ ಯಾವ ಕಲರ್
ಏಯ್ ಹೋಗು.
ಚಡ್ಡಿ ಯಾವ್ದು?
ಇತ್ತೀಚೆಗೆ ಯಾವ ಕಲರ್ ಹಾಕಿದ್? ಏಯ್ ಹೋಗಲೇ.
ಅಣ್ಣ ಸರಿ ಅಣ್ಣ, ಬಾಯ್. ಹಾ ಅಣ್ಣ, ಇದ್ರದ್ದು ಟೀ ತಲೆಯೋ ಕೈಯಲ್ಲಿ. ಯಾವ ಕಲರ್ ಚಡ್ಡಿ ಹಾಕಿದ್ರಾ? ಯಾವ ಕಲರ್ ಹಾಕಿದ್ರಾ? ಕೆಂಪಾ? ನನ್ನ ಹತ್ರ ಒಂದು ಅರ್ಧೋಗಿರೋದಿದೆ, ಬೇಕಾ?
ಇದೆಯಾ?
ಹ್ಞೂ, ಹಿಂದೆ ಮುಂದೆ ಎಲ್ಲ ಅರ್ಧೋಗಿದೆ,
ನಂತಲ್ಲ ಹಂಗೆ ಆಗಿದೆ.
ಎಲ್ಲ ಅರ್ಧೋಗಿದೆ ನಿಮ್ತವನು. ಅದಕ್ಕೆ ನಿಮ್ದು ಜಾಸ್ತಿ ಅರ್ಧೋಗಿದ್ಯಾ, ಕಡಿಮೆ ಅರ್ಧೋಗಿದ್ಯಾ?
ಇಲ್ಲ ಸರ್,
ಹಿಂದ್ಗಡೆ ಎಲ್ಲ ಅರ್ಧೋಗಿದ್ಯಾ? ನನ್ನ ಹತ್ರ ಇದೆ, ಕೊಡ್ಲಾ?
ಕವರ್ ಇದೆಯಾ?
ಕವರ್ ಇಲ್ಲ, ಹಿಂಗೆ ಕೊಡ್ತೀನಿ. ಹಿಂಗೆ ತಲೆಗೆ ಹಾಕ್ಕೋಬೇಕು, ತಲೆಗೆ ಹಾಕ್ಕೋಬೇಕು, ತಲೆಗೆ ಹಾಕ್ಕೋಬೇಕು. ಏ ಕೊಡ್ತೀನಿ, ಹಾಕೊಂಡ್ ಹಾಕೊಂತೀರಾ? ಬೇಡವಾ? ತಗೊಳ್ಳಿ ಒಂದು. ಅಣ್ಣ, ಯಾವ ಕಲರ್ ಚಡ್ಡಿ ಹಾಕಿದ್ರಣ್ಣ?
ಹಾಂ,
ಯಾವ ಕಲರ್ ಚಡ್ಡಿ ಹಾಕಿದ್ರ? ಅಲ್ಲ, ನೀವು ನೀವು ಯಾವ ಕಲರ್ ಹಾಕಿದ್ರ?
ಯಾವ ಕಲರ್ ಹಾಕಲ್ಲ.
ನೀವು ನೀವು ಹಾಕಲ್ವಾ? ನೀವಣ್ಣ?
ಯಾಕ ಯಾಕ
ಹಾ, ಯಾವ ಕಲರ್ ಹಾಕಿದ್ರ?
ಯಾವ್ದು ಕಪ್ಪುದು ಕಪ್ಪುದು ಅವರು ಕಾಚ ಯಾವ್ದು ಕಪ್ಪುದ
ಆ ಅಣ್ಣ ಅಣ್ಣ ಅವ್ರು ಹಾಕಲ್ಲ ಅನ್ಸುತ್ತಲ್ಲ, ಗೊತ್ತಿಲ್ವಾ?
ಯಾಕ?
ಕೇಳಿದೆ. ನನ್ನ ಹತ್ರ ಅರ್ಧೋಗಿರೋದೊಂದಿದೆ, ಬೇಕಾ? ಬೇಕಣ್ಣ?
<laughs> No, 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 no.
ಅಣ್ಣ, ಮೂರು ಜನ ಯಾವ ಕಲರ್ ಚಡ್ಡಿ ಹಾಕಿದ್ರಣ್ಣ? ನೀವು ಮೂರು ಜನ
ನಾವು ಮೂರು ಜನ
ನೀವು ಯಾವ್ದು ಹಾಕಿದ್ರಣ್ಣ?
ಯಾಕೆ ಹೇಳು ಹೇಳು ಏನು?
ಹೇಳಿ ಅಣ್ಣ. ಏನು ಹೇಳೋದೇನಿದೆ, ಹೇಳಿ ಅಣ್ಣ.
ಅಲ್ಲ, ಯಾಕೆ ಹೇಳು? ಚಡ್ಡಿ ನಾವು ಬ್ರ್ಯಾಂಡ್ ನೋಡ್ಕೊಂಡಿಲ್ಲ, ಬಾತ್ರೂಮ್ ಹೋಗಿ.
ನೀವು ತಗೊಳ್ಳೋ ಬ್ರ್ಯಾಂಡ್ ಯಾವ್ದನ್ನು ನೋಡಲ್ಲ. ಬ್ರ್ಯಾಂಡ್ ಕೇಳಿಲ್ಲ ಅಣ್ಣ, ಯಾವ ಕಲರ್ ಚಡ್ಡಿ ಹಾಕಿದ್ರ ಅಣ್ಣ?
ಕಲರ್ ನಾವು ನೋಡ್ಕೊಳ್ಳಿಲ್ಲ.
ಅಣ್ಣ ಹೇಳಿ ಅಣ್ಣ,
ಅಲ್ಲ, ಯಾಕೆ ಹೇಳು?
ಅಣ್ಣ ಹೇಳಿ ಅಣ್ಣ, ಯಾವ ಕಲರು ಅಣ್ಣ?
ಅಲ್ಲ, ಯಾಕೆ ಏನು ಹೇಳು? ಕಲರ್ ಗೊತ್ತಿಲ್ಲ
ನೀವು
ನಾನು ಕೇಳ್ಕೊಬಂದು ಹೇಳ್ತೀನಿ.
ಯಾರಿಗೆ ಯಾರು
ಬಟ್ಟೆ ಹೊಲ್ದಿರೋ ಅವ್ರಿಗೆ.
ಹೇಳಿ ಅಣ್ಣ ನೀವು.
ಇಲ್ಲ, ಗೊತ್ತಿಲ್ಲ.
ನಾಚೆ ಹೇಗೆ ಅಣ್ಣ?
ಡಾಲರ್ ಕಣ.
ಓ ಡಾಲರ್ ರೂಪ
ರೂಪಾಯಿ ಹಾಕಿದ್ರೆ ಕಳ್ದಾಕ್ಬಿಟ್ಟೆ.
ಅಣ್ಣ ಯಾವ್ದು ಹಾಕಿಲ್ಲ ಅನ್ಸುತ್ತೆ, ಹಾಕಿಲ್ಲ ಅಣ್ಣ? ಅಣ್ಣ ಸರಿ ಅಣ್ಣ.
有人，
ಅಣ್ಣ ಒಂದು ಹಾಯ್ ಮಾಡಿ ಅಣ್ಣ. ನಮ್ಮ ಚಾನಲ್ ಇದೆ ಯೂಟ್ಯೂಬಲ್ಲಿ, Tharle Nanmaklu ಅಂತ. ಸರಿ, ಯಾವ್ದಣ್ಣ ಕಲರು? ಯಾವ ಕಲರ್ ಚಡ್ಡಿ ಹಾಕಿದ್ರಾ? ಯಾವ ಕಲರ್ ಚಡ್ಡಿ ಹಾಕಿದ್ರಾ? ಯಾವ ಕಲರ್ ಚಡ್ಡಿ ಹಾಕಿದ್ರಾ?
ಈ ಕಡೆ ಈ ಕಡೆ ಈ ಕಡೆ.
ಅಲ್ಲ, ಚಡ್ಡಿ ಯಾವ್ದು ಹಾಕಿದ್ರಾ? ಯಾವ ಕಲರ್ದು ಹಾಕಿದ್ರಾ?
ಏಯ್
ಏ ಬೇಗ ಹೇಳಿ, ಚಡ್ಡಿ ಯಾವ್ದು ಹಾಕಿದ್ರಾ? ಅಯ್ಯೋ ಅದ್ ಬಿಡಿ, ಬೇಗ ಹೇಳಿ, ಚಡ್ಡಿ ಯಾವ್ದು ಹಾಕಿದ್ರಾ?
ಏಯ್ ಹೋಗ ಯೋ.
ಏ ಚಡ್ಡಿ ಯಾವ್ದು ಹಾಕಿದ್ರ ಬೇಗ ಹೇಳಿ ಅಣ್ಣ.
ಏಯ್
ಏ ಯಾವ ಒಳಗಡೆ ಯಾವ ಚಡ್ಡಿ ಕಲರ್ ಹಾಕಿದ್ರ ಹೇಳಿ ಬಿಡಿ, ಬೇಗ ಬೇಗ ಹೇಳಿ.
ನನ್ಗೇನ್ ಗೊತ್ತು, ಹೋಗ ಯೋ.
ಯಾಕೆ ಹಾಕಿಲ್ವಾ? ಹಾಕಿಲ್ವಾ ಚಡ್ಡಿ?
ಹಾಕಿದ್ದೀನಿ, ಹೋಗ ಯೋ. ಬೆಳಗ್ಗೆ ಬೆಳಗ್ಗೆ ಯೋ.
ಓ ಯಾವ ಒಳಗಡೆ ಯಾವ ಕಲರ್ ಚಡ್ಡಿ ಹಾಕಿದ್ರಾ ಬೇಗ ಹೇಳಿ.
ಹೋಗ ಯೋ.
ಎಲ್ಲಿಗೆ?
ಬೆಳಗ್ಗೆ ಯೋ, ಬೆಳಗ್ಗೆ ಬೆಳಗ್ಗೆ.
ಯಾವ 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 ಕಲರ್ ಚಡ್ಡಿ ಹಾಕಿದ್ರ? ಯಾವ ಕಲರ್ ಚಡ್ಡಿ ಹಾಕಿದ್ರ?
ಏಯ್ ಹೋಗ
ಹೂ ಏನು ಹಾಕೊಳ್ಳೋವಾಗ ಅಸಹ್ಯ ಆಗಿಲ್ಲ.
ಹೋಗ ಇಲ್ಲಿಂದ, ಹೋಗ ಇಲ್ಲಿಂದ.
ಯಾವ ಕಲರ್ ಚಡ್ಡಿ, ಯಾವ ಕಲರ್ ಚಡ್ಡಿ ಹಾಕಿದ್ರ ಅಣ್ಣ?
ಹಾ
ಒಳಗಡೆ ಯಾವ ಕಲರ್ ಚಡ್ಡಿ ಹಾಕಿದ್ರ ಬೇಗ ಹೇಳಿ.
ಹಾ ಬೆಳಕ್ ಬೆಳಕ್
ಯಾವ ಕಲರ್ ಚಡ್ಡಿ? ಹಾ ಬಳ್ಳಾಕ ಅದ್ಯಾವ್ದು ಹೊಸ ಕಲರು? ಬುಳ್ಳಾಕ. ಯಾವ ಕಲರ್ ಚಡ್ಡಿ?
ಬೆಳಕ್ ಬೆಳಕ್.
ಹಾ ಬಳ್ಳಾಕ ಅದ್ಯಾವ್ದು ಹೊಸ ಕಲರು? ಬುಳ್ಳಾಕ.
ಹೋಗ ಬೆಳಗ್ಗೆ ಬೆಳಗ್ಗೆ ಯೋ.
ಬ್ಲ್ಯಾಕಾ? ಬ್ಲ್ಯಾಕಾ ಅಣ್ಣ? ಯಾವ ಕಲರ್ ಯಾವ ಕಲರ್ ಚಡ್ಡಿ ಹಾಕಿದಿರಾ?
ಬೇಡ
ನನ್ನ ಹತ್ರ ಅರ್ಧೋಗಿರೋದೊಂದಿದೆ, ಬೇಕಾ?
ಬೇಡ ಬೇಡ, ಹೋಗು.
ಯಾಕೆ?
ಬೆಳಗ್ಗೆ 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 ಹೋಗ, ಅಯ್ಯೋ ತಲೆ ತಿನ್ಬೇಡ ಯೋ.
ನನ್ನ ಹತ್ರ ನನ್ನ ಹತ್ರ ಒಂದು ಒಳ್ಳೆ ಬ್ಲ್ಯಾ ಅರ್ಧೋಗಿರೋದು ಈ ಕಡೆ ಹಿಂದ್ಗಡೆ ಎರಡು ಕಡೆ ಅರ್ಧೋಗಿದೆ, ಮುಂದೆ ಒಂದ್ ಕಡೆ ಅರ್ಧೋಗಿದೆ.
ಹಾಂ ಹಾಂ.
ಹಾಕೊಳ್ಳಿ ಬನ್ನಿ.
ಏಯ್ ಥು, ಹೋಗ ಬೆಳಗ್ಗೆ.
ಥೂ ಏನು ಅಸಹ್ಯ ಏನ್ ನಿಮ್ಗೆ ಅಣ್ಣ? ಬೇಗ ಬನ್ನಿ.
ಹೇಯ್
ಬಿ
ಯಾವನು ನೀನು?
ಅಣ್ಣ ಅರ್ಧೋಗಿರೋ ಚಡ್ಡಿ ಇದೆ, ಬೇಗ ಬನ್ನಿ.
ಹೇಯ್ ಕೈ ಬೇಡ.
ಅರ್ಧೋಗಿರೋ ಚಡ್ಡಿ ಒಂದಿದೆ, ಬನ್ನಿ.
ಅಲ್ಲಿದಾರ ನೋಡು, ಅಲ್ಲಿದಾರ
ಯಾರವರು? ಅವ್ರು ಯಾರು?
ನೋಡು.
ಯಾರವರು?
ನಮ್ಗೇನ್ ಗೊತ್ತು?
ಬನ್ನಿ ಚಡ್ಡಿ ಹಾಕೊಳ್ಳೋಣ, ಬನ್ನಿ ಚಡ್ಡಿ ಹಾಕೊಳ್ಳೋಣ.
ಹೇಯ್ ಗೊತ್ತು. ಹೇಯ್.